ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ರವಾ ತವಾ ಫಿಶ್ ಫ್ರೈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ಪಾಕೆಟ್ ಪೌಡರ್ನ ಬಳಸದೆ ಮನೆಯಲ್ಲೇ ಮಾಡಿರುವಂಥ ಪೌಡರ್ನ ಯೂಸ್ ಮಾಡಿ ಮಾಡ್ತಾ ಇರುವಂಥ ಒಂದು ರೆಸಿಪಿ. ತುಂಬ ಈಸಿ ಕೂಡ, ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ. ರವೆನ ಹಾಕ್ತಾ ಇರೋದ್ರಿಂದ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಪ್ಲೇಟ್ನಲ್ಲಿ 2 ಸ್ಪೂನಷ್ಟು ಅಚ್ಕಾರದ ಪುಡಿ, 1/4 ಸ್ಪೂನು ಧನಿಯಾ ಪೌಡರು, 1/4 ಸ್ಪೂನು ಜೀರಿಗೆ ಪೌಡರು, ಸ್ವಲ್ಪ ಹಳದಿ ಪೌಡರು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನು ಅಕ್ಕಿ ಹಿಟ್ಟು, 1 ಸ್ಪೂನು ಕಾರ್ನ್ಫ್ಲೋರು, ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಸ್ಪೂನು ಉಪ್ಪು, ಹಾಗೆ ಒಂದು ನಿಂಬೆ ರಸನ ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಜೊತೆಗೆ ಹುಣಸೆ ರಸ ಕೂಡ ಹಾಕ್ಕೊಳ್ಬೋದು. ಒಂದು ವೇಳೆ ನಿಂಬೆ ಹಣ್ಣಿಲ್ಲ ಅಂದರೆ ಹುಣಸೆ ರಸ ಮಾತ್ರ ಯೂಸ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಈಗ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನೀಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿ ಮಿಶ್ರಣ ಬರಬೇಕು, ತುಂಬ ತೆಳುವಾಗಬಾರ್ದು. ಕೋಟ್ ಬಿಟ್ಕೊಳ್ಳುತ್ತೆ, ಮೀನಿಗೆ ಮಸಾಲ ಕೂಡ ಹಿಡಿಯೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಗಟ್ಟಿಯಾಗಿ ಈ ರೀತಿ ಮಿಶ್ರಣ ಮಾಡ್ಕೊಳ್ಬೇಕು. ಆಗ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಮಸಾಲ ಕೂಡ ಹಿಡಿಯುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಕಟ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಂಡಿರುವಂಥ ಮೀನನ್ನು ತೊಗೊಳ್ತಾ ಇದ್ದೀನಿ. ಮೀನಿಗೆ ಸ್ವಲ್ಪ ಹಳದಿ ಪೌಡರು, ಉಪ್ಪನ್ನು ಹಾಕಿ ವಾಶ್ ಮಾಡಿದ್ರೆ ಕ್ಲೀನ್ ಆಗುತ್ತೆ, ಜೊತೆಗೆ ಫ್ರೆಶ್ ಕೂಡ ಆಗುತ್ತೆ. ಈಗ ಇದಕ್ಕೆ ನಾನು ಮಸಾಲನ್ನೆಲ್ಲ ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ಮಸಾಲಾನ ಹಚ್ಕೊಳ್ಬೇಕು, ಎರಡೂ ಕಡೆಗೆ ಹಚ್ಕೊಳ್ಬೇಕು ಸಮವಾಗಿ. ಈ ರೀತಿ ಮಸಾಲಾನ ಹಾಕ್ಕೊಂಡು ಒಂದು 2 ಅವರ್ ಸೈಡ್ನಲ್ಲಿ ಎತ್ತಿಟ್ಕೊಳ್ಬೇಕು. ಮಸಾಲ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಉಪ್ಪು ಖಾರ ಕೂಡ ಎಳೆದಿರುತ್ತೆ ಮೀನು. ನಾನು ಇದನ್ನು ಸೈಡ್ನಲ್ಲಿ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟು 2 ಅವರ್ ಆದ ನಂತರ ನಾನಿಲ್ಲಿ ಒಂದು ಹಂಚನ್ನ ಇಟ್ಕೊಂಡಿದ್ದೀನಿ, ದಪ್ಪ ಇರುವಂಥ ಹಂಚನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಬೇಕು ಚೆನ್ನಾಗಿ. ನೋಡಿ, 2 ಅವರ್ಸ್ ಬಿಟ್ಟಿದ್ದೆ, ಲೈಟಾಗಿ ನೀರು ಬಿಟ್ಟಿದೆ. ನಾನು ಮಸಾಲೆ ಕಲಸಲಿಕ್ಕೆ ಹಾಕಿದಷ್ಟು ನೀರೂ ಆಚೆಗೆ ಬಂದಿದೆ. ಲೈಟಾಗಿ ನೀರು ಬಿಟ್ಟಿದ್ರೆ ಏನು ತೊಂದರೆ ಇಲ್ಲ. ರವೆನಲ್ಲಿ ಮೀನನ್ನು ಅದ್ದಿದ ತಕ್ಷಣ ನೀರೆಲ್ಲ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದೊಂದೇ ಮೀನನ್ನು ತೊಗೊಂಡು ರವೆನಲ್ಲಿ ಅದ್ದಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ರವೆ ತೊಗೊಂಡ್ರು ಚೆನ್ನಾಗಿರುತ್ತೆ. ಅದರಲ್ಲೂ ಚಿರೋಟಿ ರವೆ ಅಂದರೆ ಸ್ವಲ್ಪ ಬೇಗ ಬೇಯುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಬರುತ್ತೆ. ಬೇರೆ ರವೆ ಆದರೆ ಜಾಸ್ತಿ ಬೇಯೋದಿಲ್ಲ, ಅದು ರವೆ ಬೇಯಲಿಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾಗಾಗಿ ಚಿರೋಟಿ ರವೆ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಎರಡೂ ಕಡೆಯೂ ರವೆನ ಅದ್ದಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಹಂಚು ಕೂಡ ಚೆನ್ನಾಗಿ ಬಿಸಿಯಾಗಿದೆ, ಎಣ್ಣೆ ಕೂಡ ಕಾದಿದೆ. ಈಗ ಇದಕ್ಕೆ ಒಂದೊಂದೇ ಮೀನನ್ನು ಹಾಕ್ಕೊಂಡು ಒಂದೊಂದು ಸೈಡೇ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಸೈಡ್ ಬೇಯಿಸಿ ನೆಕ್ಸ್ಟ್ ಸೈಡ್ ಮಾಡಿದ ನಂತರನೇ ನಾನು ಇನ್ನೊಂದು ಮೀನನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಗ್ಚಲಿಕ್ಕೆ ಸ್ಪೇಸ್ ಸಾಕಾಗೋದಿಲ್ಲ, ಜೊತೆಗೆ ಸೈಡ್ನಲ್ಲಿಟ್ಟರೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೆ ಒಂದು ಸೈಡ್ ಬೇಯಿಸ್ಕೊಂಡು ನಂತರ ನಾನು ಅದನ್ನು ಸೈಡ್ ಮಾಡಿ ಇನ್ನೊಂದು ಮೀನನ್ನು ಹಾಕ್ಕೊಳ್ತಾಯಿದ್ದೀನಿ. ಆಗ ಈಸಿ ಆಗುತ್ತೆ, ಜೊತೆಗೆ ಕೋಟ್ ಕೂಡ ಬಿಡೋದಿಲ್ಲ, ಹಾಗೆ ಇದು ತಳ ಕೂಡ ಹಿಡಿಯೋದಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ.
ಹೀಗೆ ಎಲ್ಲ ಮೀನನ್ನು ಎರಡೂ ಸೈಡು ಕೂಡ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಬ್ರೌನ್ ಕಲರ್ ಬರೋವರೆಗೂ ಬೇಯಿಸಬೇಕು. ಆಗ ಕ್ರಿಸ್ಪಿಯಾಗಿ ಬೆಂದಿರುತ್ತೆ, ಒಳಗಡೆ ಕೂಡ ನೀಟಾಗಿ ಬೆಂದಿರುತ್ತೆ, ಹಸಿ ಹಸಿ ಇರೋದಿಲ್ಲ, ತಿನ್ನೋದಕ್ಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಒಂದು ವೇಳೆ ಕಲರ್ ಚೇಂಜ್ ಆಗೋಕ್ಕೆ ಮುಂಚೆ ಎತ್ಬಿಟ್ರೆ ಹಸಿ ಹಸಿ ಇರುತ್ತೆ, ಮೇಲ್ಗಡೆ ಮಾತ್ರ ಕಲರ್ ಲೈಟಾಗಿ ಚೇಂಜ್ ಆಗಿರುತ್ತೆ, ಒಳಗಡೆ ಹಾಗೇ ಇರುತ್ತೆ, ಬೆಂದಿರೋದಿಲ್ಲ. ರವೆ ಬೇಯಲಿಕ್ಕೆ ಸ್ವಲ್ಪ ಸಮಯ ಬೇಕು, ಹಾಗಾಗಿ ಈ ರೀತಿ ಡಾರ್ಕ್ ಬ್ರೌನ್ ಬರೋವರೆಗೂ ಬಿಡಬೇಕು. ಆಗ ಮಸಾಲ ಮೀನು ಕೂಡ ಸಮವಾಗಿ ಬೆಂದಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ ರವಾ ತವಾ ಫಿಶ್ ಫ್ರೈ. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಟೈಮ್ ಮಾಡ್ಕೊಳ್ತಾ ಇದ್ದರೆ ಉಪ್ಪು ಖಾರ ಹುಳಿ ಎಲ್ಲ ಸಮವಾಗಿ ಹಿಡಿದಿರುತ್ತೆ, ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೈಡ್ ಡಿಶಿಗಂತೂ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.